ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸಿರ್ಗಾಪುರ ಗ್ರಾಮದಲ್ಲಿ ದಿನಾಂಕ 2.11.2025ರಂದು ರವಿವಾರ ಬೆಳಿಗ್ಗೆ 11 ಗಂಟೆಗೆ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರ 63ನೇ ಜನ್ಮದಿನೋತ್ಸವ ಮತ್ತು ತುಲಾಭಾರ ಕಾರ್ಯಕ್ರಮ ಜರುಗಲಿದೆ. ಸಮಾರಂಭದ ಸಮ್ಮುಖವನ್ನು ಪೂಜ್ಯ ಶ್ರೀ ಮನಿಪ್ರ ಶಿವಲಿಂಗ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಖೇಳಗಿ ವಹಿಸಲಿದ್ದಾರೆ. ಬಸವ ಕಲ್ಯಾಣದ ಶಾಸಕರಾದ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ಸಮಾರಂಭ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ, ಲೋಕಸಭಾ ಸದಸ್ಯರು, ಬೀದರ್, ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್, ಶಾಸಕರು, ಆಳಂದ್, ಸನ್ಮಾನ್ಯ ಶ್ರೀ ಮಾರುತಿರಾವ್ ಮೂಳೆ, ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್, ಶಾಸಕರು, ಹುಮ್ನಾಬಾದ್, ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೋಡ್, ಶಾಸಕರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ, ಡಾಕ್ಟರ್ ಅವಿನಾಶ್ ಜಾಧವ್, ಶಾಸಕರು, ಚಿಂಚೋಳಿ, ಶ್ರೀ ಚಂದ್ರಶೇಖರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು, ಶ್ರೀ ಭೀಮರಾವ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಲಿದ್ದಾರೆ. ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಲೋಕಸಭಾ ಸದಸ್ಯರು, ಶ್ರೀಮತಿ ಮಾಲಾ ಬಿ ನಾರಾಯಣರಾವ್, ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ, ಶ್ರೀ ಬಾಬು ಹೊನ್ನನಾಯಕ್, ಅಧ್ಯಕ್ಷರು, ಕಾಡಾ ಭೀಮರಾಯನಗುಡಿ ಭಾಗವಹಿಸುವರು. ಶ್ರೀಮತಿ ಶೋಭಾವತಿ ವೈಶ್ವನಾಥ್ ಮುಲ್ಗೆ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಾರ್ಕೂಡ್, ಶ್ರೀಮತಿ ಸಾವಿತ್ರಿ ರಾಜ್ಕುಮಾರ್ ಯಾಚೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಹಾರಕೂಡ, ಶ್ರೀ ವಿಠಲ್ ಜಮಾದರ್, ಸದಸ್ಯರು, ಗ್ರಾಮ ಪಂಚಾಯತ್ ಸಿರ್ಗಾಪುರ, ಶ್ರೀ ಮಾರುತಿ ಸಜ್ಜನ್, ಸದಸ್ಯರು, ಗ್ರಾಮ ಪಂಚಾಯತ್ ಸಿರ್ಗಾಪುರ ಅತಿಥಿಗಳಾಗಿ ಪಾಲ್ಗೊಳ್ಳುವರು. ಶ್ರೀ ಸಿದ್ದರಾಮಯ್ಯ ಸ್ವಾಮಿ ಗೋರ್ಡಾಬಿ ಪ್ರಾರ್ಥನಾ ಗೀತೆ ಹಾಡಲಿದ್ದಾರೆ. ಶ್ರೀ ಶಿವಕುಮಾರ್ ಜಡಗೆ ಹಾಗೂ ಶ್ರೀ ನವಲಿಂಗ್ ಪಾಟೀಲ್ ಮನ್ನೈಖೇಳಿ ಕಾರ್ಯಕ್ರಮದ ಸಂಚಾಲನೆ ಮಾಡಲಿದ್ದಾರೆ. ದಿವಂಗತ ಶ್ರೀ ಗುರುಲಿಂಗಪ್ಪ ಸಿದ್ದಪ್ಪ ಬಿರಾದರ್, ದಿವಂಗತ ಶ್ರೀಮತಿ ತಾರಾಬಾಯಿ ಗುರುಲಿಂಗಪ್ಪ ಬಿರಾದರ್ ಇವರ ಸ್ಮರಣಾರ್ಥ ಸಿರ್ಗಾಪುರದ ಬಿರಾದರ್ ಪರಿವಾರದವರು ಜನ್ಮ ದಿನೋತ್ಸವದ ದಾಸೋಹ ಸೇವೆ ಮಾಡಲಿದ್ದಾರೆ. ಶ್ರೀಮತಿ ಶೋಭಾವತಿ ಶ್ರೀ ಮಲ್ಲಿಕಾರ್ಜುನ್ ಎಂ ಎಚ್ ಸಿರ್ಗಾಪುರ ಅವರು ಸಮಾರಂಭದ ಭವ್ಯ ಮಂಟಪ ಸೇವೆ ಮಾಡುವರು. ಪ್ರೊಫೆಸರ್ GS Malipatil ಮತ್ತು ಶ್ರೀಮತಿ ಡಾಕ್ಟರ್ ಮಾಯಾದೇವಿ ಜಿ ಮಾಲಿಪಾಟೀಲ್ ದಂಪತಿಗಳು, ಕಲಬುರಗಿ ಶ್ರೀಗಳಿಗೆ ಬೆಳ್ಳಿ ಕಿರೀಟದ ಸೇವೆ ಮಾಡುವರು. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಸಮಸ್ತ ಸದ್ಭಕ್ತ ಮಂಡಳಿ, ಸಿರ್ಗಾಪುರ. ನೆನಪಿರಲಿ, ಹಾರಕೂಡ ಶ್ರೀಗಳ 63ನೇ ಜನ್ಮದಿನೋತ್ಸವವು ರವಿವಾರ ದಿನಾಂಕ 2 ನವೆಂಬರ್ 2025ರಂದು ಬೆಳಿಗ್ಗೆ 11 ಗಂಟೆಗೆ. ಸ್ಥಳ ಶ್ರೀ ಮಹಾದೇವ ದೇವಸ್ಥಾನ, ಸಿರ್ಗಾಪುರ, ತಾಲೂಕಾ ಬಸವಕಲ್ಯಾಣ, ಜಿಲ್ಲಾ ಬೀದರ್.
ವಿಶೇಷ ಸೂಚನೆ: ದಿನಾಂಕ 2 ನವೆಂಬರ್ 2025ರಂದು ರವಿವಾರ ಬೆಳಗ್ಗೆ 10:30 ಗಂಟೆಗೆ ಹೂವಿನಿಂದ ಅಲಂಕರಿಸಿದ ಸಾರೋಟಿನ ಮೇಲೆ ಹಾರಕೂಡ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಅದ್ದೂರಿಯಾಗಿ ಜರುಗಲಿದೆ.
ಪುಷ್ಪಾಲಂಕಾರ ಸಾರಾಟ ಮ್ಯಾಲ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡೋಣ. ಭಕ್ತರು ಸೇರಿ ಭಕ್ತಿಯಲಿಂದ ಶಿವಯೋಗಿಗೆ ಬರಮಾಡಿಕೊಳ್ಳೋಣ. ಕರವು ಮುಗಿದು ಶಿರವು ಬಾಗಿ, ಓ ಕರವು ಮುಗಿದು ಶಿರವು ಬಾಗಿ, ಕರವು ಮುಗಿದು ಶಿರವು ಬಾಗಿ ಹರನಾಶೀರ್ವಾದ ಪಡೆಯೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.